ಸಮಸ್ತ ನಾಡಿನ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳು. ಪಂಚಾಯತಿಯಿಂದ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ತುಂಬ ಖುಷಿಯಾಗಿದೆ. ಇದಕ್ಕೆಲ್ಲ ಸಹಕಾರ ಕೊಟ್ಟಂಥ ನಮ್ಮ ಪಂಚಾಯಿತಿ ವತಿಯಿಂದ ಧನ್ಯವಾದಗಳು ಹೇಳ್ತೇನೆ.
ಒಟ್ಟಾಗಿ ಇವತ್ತು 77ನೇ ಗಣರಾಜ್ಯೋತ್ಸವ ಎಲ್ಲರಿಗೂ ಆರ್ಥಿಕ ಶುಭಾಶಯ ತಿಳಿಸ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ ಏನಿವತ್ತು ನಾವು ಅಂಬೇಡ್ಕರ್, ಬಾಬಾ ಸಾಹೇಬ್ ಮತ್ತು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧಿಯವರ ಒಂದು ಗಣರಾಜ್ಯೋತ್ಸವ ದಿನ ಅಂಗವಾಗಿ ಇವತ್ತು ಒಂದು ಸಂತೋಷದಿಂದ ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯ PDO ಇರ್ಬೋದು, ಅಧ್ಯಕ್ಷರು, PDO, ಸದಸ್ಯರುಗಳು ಮತ್ತು ಎಲ್ಲ ನಮ್ಮ ಸ್ಟಾಫ್ ಸಿಬ್ಬಂದಿ ವರ್ಗದವರು ಎಲ್ಲ ಬಂದು ಆಚರಿಸುವ ನಮಗೊಂದು ಸಂತೋಷ ಆಗಿದೆ. ಅವರು ಸಹ ಎಲ್ಲ ಕಾರ್ಯಕ್ರಮ ಪಾಲ್ಗೊಳ್ತಾರೆ. ನಮ್ಮ ವಾಟರ್ ಮ್ಯಾನ್ಗಳು ಸಹ ಎಲ್ಲ ಕಾರ್ಯಕ್ರಮ ಪಾಲ್ಗೊಂಡು ಒಂದು ವಿಜೃಂಭಣೆಯಿಂದ ಒಂದು ಗಣರಾಜ್ಯೋತ್ಸವ ಕಾರ್ಯಕ್ರಮ ನೆರವೇರಿಸ್ತಾ ಇದೀವಿ ಸರ್. ಸರ್, ಕೊನೆಯ ಅವಧಿ ಅಂದರೆ ರಾಜಕೀಯದಾಗೆ ಎಲ್ಲ ಶಾಶ್ವತ ಯಾವುದೂ ಇಲ್ಲ. ಖಂಡಿತ ನಾವು ನಮ್ಮ ತೃಪ್ತಿ 6 ತಿಂಗಳ ಏನು ಕೆಲಸ ಆಯಿತೋ ತೃಪ್ತಿಯಿಂದ ಮಾಡಿದ ನಮಗೆ ತೃಪ್ತಿ ಆಯ್ತು ಸರ್. ಆಕ್ಷನ್ ಪ್ಲಾನ್ ಒಂದು 6-6 ಲಕ್ಷಕ್ಕೆ ಆಕ್ಷನ್ ಪ್ಲಾನ್ ಮಾಡಿದ್ದೀವಿ. ಗ್ರಾಮ ಕ್ಲೀನಿಂಗ್ ಮಾಡಿದ್ದೀವಿ ಮತ್ತು ಎಲ್ಲ ಗ್ರಾಮದಲ್ಲೂ ಲೈಟಿಂಗ್ಸ್ ಹಾಕ್ಸಿದ್ದೀವಿ. ಆಮೇಲೆ ಏನೇ ಬಂದು ಸಣ್ಣ ಪುಟ್ಟ ಬಂದರೂ ನಾವು ಕೆಲಸ ಊರಿಗೆ ಸ್ಪಂದಿಸಿ ಮತ್ತು ವಾಟರ್ ಫಿಲ್ಟ್ರುಗಳೆಲ್ಲ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ನಾಲ್ಕೈದು ವಾಟರ್ ಫಿಲ್ಟ್ರ್ ಬೂದಿಯಾಳದಿರ್ಬೋದು, ಯರ್ಮಂಚಳ್ಳಿ ಇರ್ಬೋದು, ಬರ್ದಿ ಇರ್ಬೋದು, ಮಾಚನಕಳಿ ಎಲ್ಲ ವಾಟರ್ ಫಿಲ್ಟ್ರ್ ಸಹ ರನ್ನಿಂಗ್ ಮಾಡಿ ಪ್ರತಿಯೊಂದು ಯಾವ ಗ್ರಾಮದಾಗ ವಾಟರ್ ಫಿಲ್ಟ್ರು ಎಲ್ಲ ರನ್ನಿಂಗ್ ಸರ್. ನಮಗೆ ತೃಪ್ತಿ ಆಯ್ತು ಸರ್. 6 ತಿಂಗಳು ಸಿಕ್ಕಿದ್ರು ನಮಗೆ ಕೆಲಸ ಮಾಡಿದ್ರೆ ತೃಪ್ತಿ ಅಷ್ಟೇ ಸಾಕು ನಮಗೆ. 100% ಎಲ್ಲ ಸಹಕಾರ ಎಲ್ಲ ನನ್ನ 22 ಜನ ಸದಸ್ಯರು ಸಹ ಎಲ್ಲ ಸಹಕಾರ ಪಡ್ತಾ 6-6 ಲಕ್ಷ ಆಕ್ಷನ್ ಪ್ಲಾನ್ ಎಲ್ಲ ಗ್ರಾಮದಲ್ಲಿ ವರ್ಕ್ ನಡೀತಾ ಇದೆ. ಕೆಲಸ ಕಾಮಗಾರಿಗಳು ಎಲ್ಲ ನಡೀತಾ ಇದೆ. ಬಿಲ್ಗಳು ತಂದವರು ಎಲ್ಲ ಕೆಲಸಗಳು ಮಾಡಿ ಒಂದು ತೆರಿಗೆ ವಿಷಯದಾಗೂ ಅಷ್ಟೇ ಎಲ್ಲರಿಗೂ ಸಹ ನೋಟಿಸ್ ಕೊಡಿಸಿ ತೆರಿಗೆ ಕಲೆಕ್ಷನ್ ಮಾಡಿ ಪಂಚಾಯತಿ ಒಂದು ಅಭಿವೃದ್ಧಿ ಅಂತ ಸಾಗ್ತದೆ. ಯಾಕಂದ್ರೆ ಇವತ್ತು ನಾವು 2015ರಿಂದ ನಾವು ಮೆಂಬರ ಕೆಲಸ ಅನುಭವ ಐತೆ, ನನಗೂ ಸ್ವಲ್ಪ ಅನುಭವ ಇರೋದಕ್ಕೆ ನಮ್ಮ ಸಿಬ್ಬಂದಿ ವರ್ಗದ ಎಲ್ಲ ಸಹಕಾರದಿಂದ ಇವತ್ತು ಉತ್ತಮವಾಗಿ ಪಂಚಾಯತಿ ನಡೀತದೆ ಸರ್. ಸರ್, ನನ್ನ ಹೆಸರು ಮಂಜುನಾಥ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನೆಲಮಂಗಲ.